ಗಾಮನಗಟ್ಟಿ 10 ಎಕರೆ ಹೊಲ ಕೊಟ್ಟಿದ್ದ ಅವ. 10 ಎಕರೆದಾಗ 6 ಎಕರೆ ಹೊಲ ಖರೀದಿ ಕೊಟ್ಟು 31 ಎಕರೆ ತಗೊಂಡೆ ನಾನು. ತಗೊಂಡು 31 ಎಕರೆ ಅಂದ್ರೆ ಪೂರ ಕಗ್ರಾಸ ಗುಡ್ಡ ತಗೊಂಡಿದ್ದೆ. ಗುಡ್ಡ ತಗೊಂಡ್ರೆ ಎಲ್ಲ ಜನನು ನನಗೆ ಭಾಳ ಹೀಯಾಳಿಸಿದ್ರು. ಹೀಯಾಳಿಸಿದ್ರು ಅಂದ್ರೆ ಇದ್ರಾಗ ಏನು ಬದುಕುದಿಲ್ಲ, ಚಲೋ ಹೊಲ ಕೊಟ್ಟು ಇಲ್ಲಿ ಕಲ್ಲು ಮಡ್ಡಿ ತಗೊಂಡ ಅಂತ ಎಲ್ಲರೂ ಆಶಾಡಿದ್ರು. ಒಂದು ಗುಡ್ಡನ ಒಡೆದ ಇಂಥ ತೋಟ ಮಾಡೇನ ಅನ್ನೋದೊಂದು ದೊಡ್ಡ ನೆಮ್ಮದಿ ಐತಿ. ಯಾಕಂದ್ರೆ ನಾವು ಬಂಗಾರದ ಮನುಷ್ಯ ಪಿಕ್ಚರ್ ನೋಡಿದ್ದೆ. ಹೊಸ ಪಿಕ್ಚರ್ ಬಂದ ಸ್ವತಃ ಹೋಗಿ ನೋಡಿ ಬಂದಿದ್ದೆ ನಾನು, ರಾಜ್ಕುಮಾರ್ ಅಂತ. ಅದಕ್ಕಿಂತ ಪೂರ್ವದಲ್ಲಿ ಮಯೂರ ನೋಡಿದ್ದೆ. ನಾನು ನೋಡಿದ ಪಿಕ್ಚರ್ ಫಸ್ಟ್ ಮಯೂರ ಪಿಕ್ಚರ್ ಆಗಿಂದ ನೋಡಿನೂ ನನಗೆ ಹುಚ್ಚಿತ್ತು. ನಾನು ಇಂಥದ್ದು ಯಾವ್ದಾರ ಒಂದು ಖರಾಬ್ ಲ್ಯಾಂಡ್ ತೊಗೊಂಡು ಮಾಡ್ಬೋದಲ್ಲ ಅಂತೇಳಿ ಅದ ಗುರಿ ಇಟ್ಕೊಂಡು ನಾ ಮಾಡಿದ್ದು. ಮತ್ತು ನಾವು ಆ ತೋಟ ಆ ಗುಡ್ಡ ತಗೊಂಡು ಫಸ್ಟ್ ಆ ಗುಡ್ಡದಾಗ ಒಂದು ಅಗಿ ಹಚ್ಚಬೇಕಾರೆ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳದ ಸಂಪರ್ಕ ಭಾಳ ನನಗೆ. ಅವ್ರು ಬಂದು ಅದಕ್ಕೆ ಒಂದು ಅಗಿ ಹಚ್ಚಿದಾಗ ಅದು ಅಷ್ಟೆಲ್ಲ ತೋಟ ಆಗಿದ್ದದು. ತೋಟ ಆತು. ಇವತ್ತಿನ ದಿವಸ ಅದು ಒಂದು 20 ಎಕರೆ ಮಾವಿನ ತೋಟ ಮಾಡೀನಿ ಅದ್ರಾಗ. ಅದ್ರೊಳಗನ ಒಂದಷ್ಟು ಪ್ಯಾರ್ಲ ತೋಟ ಮಾಡೇನಿ. ಅದ್ರೊಳಗನ ಗೋಡಂಬಿ ಹಚ್ಚೇನಿ. ಅದ ಮಾವಿನ ತೋಟದೊಳಗನ ಅಡಿಕೆ ಮಾಡೇನಿ, ಬಾಳಿ ಮಾಡೇನಿ, ತೆಂಗು ಮಾಡೇನಿ, ಲಿಂಬು ಮಾಡೇನಿ. ಇಷ್ಟೆಲ್ಲ ಅದ್ರೊಳಗೆ ಮಾಡ್ಕೊಂಡು ಮತ್ತೆ ಅಂತರ್ ಬೆಳೆಯಾಗಿ ಗೋವಿನ ಜೋಳ, ಸೋಯಾಬೀನ ಇವನ್ನೆಲ್ಲ ಹಾಕಿ ನಾ ಬೆಳೆನೂ ತೆಗಿತೀನಿ. ಮತ್ತು ನನಗೆ ತರಕಾರಿ, ಅಕ್ಕಡಿ ಕಾಳು, ನಮ್ಗೆ ಏನೇನು ಬೇಕು, ನಮ್ಮ ಮನೆಗೆ ಬೇಕು ಎಲ್ಲ ನಾ ಅದ್ರೊಳಗೆ ಬೆಳ್ಕೊತೇನೆ.